ಒಂದು ತಾಯಿಗೆ, ತಾನು ಕೂಡ ಎರಡು ಮಕ್ಕಳ ತಾಯಿ, ಆದ್ರೆ ಆ ಎರಡು ಮಕ್ಕಳ ತಾಯಿಯ ಜೊತೆಗೆ ಸಾರ್ವಜನಿಕ ಸೇವೆಯಲ್ಲಿ ಯಾವತ್ತೂ ಕೂಡ ಗಂಡು ಮಕ್ಕಳಿಗೇನೆ ಸವಾಲು ಹೊಡ್ತಾ ಸುಲಭ ಅಲ್ಲ. ನಾನು ಮಾಲಾ ನಾಗರಾಜ್ ಅವ್ರನ್ನ ಸರಿಸುಮಾರು 15-20 ವರ್ಷದಿಂದ ನೋಡ್ತಾ ಇದ್ವಿ. ಗಂಡು ಮಕ್ಕಳಿಗೆ ಸವಾಲಾಗುವಂತೆ ಎಲ್ಲರೊಡಗೂಡಿ ನಾನು ಇವತ್ತಿನವರೆಗೂ ನೋಡ್ತಿರುವಂತೆ ಅದೊಂಥರ ಗಂಡು ಮಗು, ಹೆಣ್ಣು ಮಗು ಅಲ್ಲ, ನೋಡ್ಲಿಕ್ಕೆ ರೂಪ ಮಾತ್ರ ಹೆಣ್ಣು ಮಗು, ಆದ್ರೆ ತಾಯಿ ಹೃದಯ ಇಟ್ಕೊಂಡು ಈ ಕೆಲಸ ಮಾಡ್ಲಿಕ್ಕೆ ಮಾತ್ರ ಸಾಧ್ಯ. ತಾಯಿ ಹೃದಯ ಇದ್ದರೆ ಮಾತ್ರ ಈ ಒಂದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಈ ಸೀಮಂತಕ್ಕೆ, ಯಾಕಂದ್ರೆ ಒಂದು ಹೆಣ್ಣಿನ ನೋವನ್ನ ಹೆಣ್ಣೆ ಅರ್ಥ ಮಾಡ್ಕೋಬೇಕಾಗತ್ತೆ, ಬೇರೆ ಅರ್ಥ ಮಾಡ್ಕೊಳಕ್ಕಾಗಲ್ಲ.
ಇವತ್ತು ಸಾಮೂಹಿಕ ಮದುವೆ ಈ ಸಾಮೂಹಿಕ ಸೀಮಂತ ಕಾರ್ಯ ಎದಕ್ ಮಾಡ್ಬೇಕು ಅಂತ ಅನಿಸ್ತು ಅಂದ್ರೆ, ಎಷ್ಟೋ ಮನೆಗಳಲ್ಲಿ ಸೀಮಂತ ಕಾರ್ಯ ಮಾಡಲ್ಲ, ನಮಗ್ ಪದ್ಧತಿ ಇಲ್ಲ, ಇಲ್ಲ ನಮಗ್ ಆಗ್ ಬರಲ್ಲ, ನಮ್ಗ್ ಹಂಗಾಗತ್ತೆ ಹಿಂಗಾಗತ್ತೆ ಎಲ್ಲಾನು ಕಾರಣ ಹೇಳ್ತಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ನಾನಂತೀನಿ, ಮಗುದು ಬರ್ತಡೆ ಮಾಡ್ತೀವಿ ನಾವು, ಜನ್ಮ ನೀಡಿದ ತಕ್ಷಣ ಮಗುದ್ ಬರ್ತಡೆ ಮಾಡ್ತೀವಲ್ಲ, ತಾಯಿದೇ ಬರ್ತಡೆ ಮಾಡ್ಬೇಕಿಲ್ಲಿ. ಯಾಕೆ ಹೇಳ್ರಿ, ಎಷ್ಟೋ ಜನ ಮಗುಗೆ ಜನ್ಮ ನೀಡ್ಬೇಕಾದ್ರೆ ಸತ್ತೋಗ್ತಾರೆ, ಮಗುಗೆ ಜನ್ಮ ನೀಡ್ಬೇಕಾದ್ರೆ ಸತ್ತೋಗ್ತಾರೆ. ಇವತ್ತು ಎಲ್ಲ ನಾವಂತೀವಿ ನಮಗೆ ಅಧಿಕಾರ ಇಲ್ಲ, ಬಟ್ ಇಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ದಯಮಾಡಿ ನಾನು ಅವ್ರಿಗೊಂದು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಎಲ್ಲ ಅನುಭವಿಸಿದೀವಿ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಚೆನ್ನಾಗಿ ಹೆರಿಗೆ ಆಗಿ ಹೊರಗ್ ಬರ್ತೀರಾ? ಇಲ್ಲ, ಅಲ್ಲಿ ಬೈತಾರೆ. ಅಲ್ಲಿ ಗೌರ್ಮೆಂಟ್ ಅಂತ ಹೇಳೋದಷ್ಟೇ. ಆದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇನ್ನೊಂದೇ ಆಗ್ಲಿ, ಈ ಕೆಲವೊಂದು ಅಂಗನವಾಡಿಲಾಗ್ಲಿ ಹೆಸರು ಬರ್ಕೊಂಡಿರ್ತಾರೆ, ಕಿಟ್ ಕೊಡ್ತಾರೆ. ಆದ್ರೆ ಸರ್ಕಾರದಿಂದ ಬಹಳ ಸವಲತ್ತುಗಳಿದಾವೆ. ಆದ್ರೆ ಹೆಣ್ಮಕ್ಳಿಗೆ ಆ ಸವಲತ್ತುಗಳನ್ನೆಲ್ಲ ನೀಡ್ಬೇಕು ಅಂತ ನಾವು ಬೇಡಿಕೆ ಹೇಳ್ತೀವಿ.
ತಾಯಿ 9 ತಿಂಗಳಲ್ಲಿ ಮಗುವನ್ನು ಗರ್ಭದಲ್ಲಿ ಹೊತ್ತು ಹೆತ್ತು ಮಗು ಜೀವನ ಪರ್ಯಂತರ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಮಗು, ಆಯುಷ್ಯಪೂರ್ಣವಾಗಿರ್ತಕ್ಕಂಥ ಮಗು, ವಿದ್ಯಾಸಂಪನ್ನ ಆಗಿರ್ತಕ್ಕಂಥ ಮಗು, ಬುದ್ಧಿ ಸಂಪನ್ನ ಆಗಿರ್ತಕ್ಕಂಥ ಮಗು, ಸಂಸ್ಕಾರಯುತವಾಗಿರ್ತಕ್ಕಂಥ ಮಗು, ಜೀವನ ಪರ್ಯಂತರ ಎಲ್ಲಾ ತರನಾಗಿರ್ತಕ್ಕಂಥ ಸುಖವನ್ನ ಅನುಭವಿಸುವಂತ ಯೋಗ ಆ ಮಗು ಬರ್ಬೇಕಾಗಿದ್ರೆ ತಾಯಿ ಆದವಳು ಏನ್ ತಾಯಿ ಗರ್ಭವನ್ನು ಧರಿಸಿರ್ತಕ್ಕಂಥ ಕಾಲಾವಧಿ ತಾನು ಏನ್ ಮಾಡಿರ್ತಾಳಲ್ಲ ಅದ್ರ ಮೇಲೆ ಆ ಮಗುವಿನ ಜೀವನದ ಭವಿಷ್ಯ ರೂಪಿತವಾಗಿರುತ್ತೆ ಅಂತಕ್ಕಂಥದ್ದನ್ನ ಸೈಂಟಿಫಿಕ್ ಆಗಿ ನಮ್ಮ ಧರ್ಮ, ಸನಾತನ ಭಾರತೀಯ ಧರ್ಮ ಅದನ್ನು ಸಾಬೀತುಪಡಿಸಿ, ಹಾಗಾಗಿನೇ ತಾಯಿಗೆ ಸಂಸ್ಕಾರ ಕೊಡಬೇಕು. ನೀವೆಲ್ಲ ಮಗು ಎತ್ತ ನಂತರ ಮಗುವಿನ ಸಂದರ್ಭ, ಮಗುವಿನ ಭವಿಷ್ಯ ಬರ್ತಕ್ಕಂಥದ್ದಲ್ಲ, ಆ ಮಗು ಹೀಗೆ ಇರಬೇಕು, ಇದೇ ತರ ಆಗ್ಬೇಕು ಅಂತಕ್ಕಂಥ ಕನಸನ್ನ ಕಂಡುಕೊಂಡ್ಬಿಟ್ಟು ತಾಯಿ ಗರ್ಭವನ್ನು ಧರಿಸಿದಾಗ ಮಗು ಹೊಟ್ಟೆಲಿದ್ದು ಒಳಗೆ ಹೊರಗೆ ಬರತಕ್ಕಂಥ ಕೂಡ ಆ ಮಗುವಿನ ಬಗ್ಗೆ ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧವನ್ನು ಓದ್ಬೇಕಲ್ಲ ತಾಯಿ ಕೂಡ. ನೀವೇನ್ ಮಾಡ್ಬೇಕು, 8ನೇ ತಿಂಗಳಲ್ಲಿ ಬಂದಾಗ ಈ ಸೀಮಂತ ಮಾಡ್ತಾರೆ. ಯಾಕೆ ಅಂದ್ರೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಪಿಂಡ ಸ್ಥಾಪನೆ ಆಗಿ ಗಟ್ಟಿಗೊಳ್ಳುತ್ತೆ. 4, 5, 6 ಅದು ಸಂಪೂರ್ಣ ಅವಯವ, ಸಂಪೂರ್ಣ ಬಲ, ಅದು ಸಂಪೂರ್ಣ ತಂದೆ ಆಗಿರ್ತಕ್ಕಂಥ ವಿಕಸನ ಆಗುತ್ತೆ. 7 ಪುಷ್ಟಿಗೊಳ್ಳುತ್ತೆ. 8 ಬುದ್ಧಿ ಜ್ಞಾನ ವಿಕಸನ ಆಗ್ತಕ್ಕಂಥ ಸಂದರ್ಭ. ಈ 8 ತಿಂಗಳಲ್ಲಿ 30 ದಿನ ಇದೆಲ್ಲ, ಆ 30 ದಿನ ಮಾತ್ರ ಮಗುವಿನ ಇಡೀ ಜೀವನ ಪರ್ಯಂತರ ಭವಿಷ್ಯವನ್ನು ರೂಪಿಸುವಂತಹ ಕಾಲ ಕೇವಲ 30 ದಿನ. ಆ 30 ದಿನ 8 ತಿಂಗಳಲ್ಲಿ ಯಾವ ತಾಯಿ ಈ ಸಂಸ್ಕಾರಕ್ಕೆ ಒಳಗಾಗ್ತಾಳಲ್ಲ, ಜೊತೆಗೆ ಆ 8 ದಿನ, 8ನೇ ತಿಂಗಳಲ್ಲಿ 30 ದಿನ ತಾಯಿ ಇನ್ನು ಉಳಿದಿರ್ತಕ್ಕಂಥ ಇತ್ತ ಮೇಲೆ 9ನೇ ತಿಂಗಳಾಗ್ಲಿ, ಇನ್ನು ಉಳಿದಿರ್ತಕ್ಕಂಥ 7 ತಿಂಗಳಲ್ಲಿ ಏನ್ ಮಾಡಿರ್ತಾರಂತಂದ್ರೆ ಅದು ಗಣನೀಯ ಬರೋದಿಲ್ಲ. 8ನೇ ತಿಂಗಳಲ್ಲಿ ತಾಯಿ ಮಗುವಿಗೆ 8ರಲ್ಲಿ ನೀವು ಬಂದು ಬಿದ್ದು 8 ಮುಗಿಯೋದ್ರೊಳಗೆ ಆ 30 ದಿನ ಇದೆಲ್ಲ ಬಹಳ ಪಕ್ವವಾಗಿರ್ತಕ್ಕಂಥ ಸಮಯ. ಯತ್ ಶಿವ ತಜ್ಜೀವ ಅಂತ ಧರ್ಮ ಹೇಳ್ತಿ. ಶಿವನು ಎಷ್ಟು ಪವಿತ್ರನೋ ಜೀವಾತ್ಮ ಅಷ್ಟೇ ಪವಿತ್ರ ಅಂತಕ್ಕಂಥ ಸಾಬೀತು ಪಡಲಿಕ್ಕೆ ಶಿವಜೀವೈಕ್ಯ ಬೋಧಿಕ ಶಿವನ ಸಂಬಂಧವನ್ನು ಜೀವಾತ್ಮನಿಗೆ ಬೆಸಲಿಕ್ಕೇನೆ ಈ 30 ದಿನಗಳು ಬೇಕು ಅಂತ ತಿಳ್ಕೊಂಡು ಧರ್ಮ ಹೇಳ್ತಾ ಇದೆ. ಹಾಗಾಗಿ ಆ 30 ದಿನದಲ್ಲಿ ಈ ಸಂಸ್ಕಾರ ಕೊಟ್ಟಾಗ ತಾಯಿ ಆ ಸಂದರ್ಭದಲ್ಲಿ ಹೇಗಿರ್ಬೇಕು ಅಂದ್ರೆ ಹೆಚ್ಚು ಬಹಳಷ್ಟು ಮಲಗಿರಬಾರ್ದು, ದಾರಿದ್ರ್ಯ ಮಗು ಹುಟ್ಟುತ್ತೆ. ತಾಯಿ ಸುಳ್ಳನ್ನು ಹೇಳ್ಬಾರ್ದು, ಮಗು ಜೀವನ ಪರ್ಯಂತ ಸುಳ್ಳು ಹೇಳುತ್ತೆ. ತಾಯಿಯ ಸಂದರ್ಭದಲ್ಲಿ ಸುಮ್ಮನೆ ವಿನಾಕಾರಣ ಕಾಲಹರಣ ಮಾಡಿ ಅವ್ರ ಸುದ್ದಿ ಇವ್ರ ಸುದ್ದಿ ಆ ಮನೆ ಸುದ್ದಿ ಈ ಮನೆ ಸುದ್ದಿ ಯಾವುದು ಕೂಡ ಮಾತನಾಡಬಾರ್ದು. ಮಗು ಜೀವನ ಪರ್ಯಂತ ದುಡಿಯದೆ ಖಾಲಿ ಕಟ್ಟಿಬಿಟ್ಟಿ ಕೂತ್ಕೊಂಡು ಅಳತೆ ಕಟ್ಟಿ ಕೂತ್ಕೊಂಡು ಜೀವನ ಮಾಡುತ್ತೆ ಆ ಮಗು ದುಡಿಯದೆ. ತಾಯಿ ಆ ಸಂದರ್ಭದಲ್ಲಿ ಅಮೂಲ್ಯವಾಗಿರ್ತಕ್ಕಂಥ ಯಾವ್ದಾದ್ರು ಒಂದು ವಸ್ತು ಇರುತ್ತೆ, ತನ್ನ ಇಚ್ಛೆ ಆಗಿರುತ್ತೆ, ಗಂಡನಿಗೆ ಹೇಳಿ ತರ್ಸ್ಕೋಬೇಕು ವಿನಃ ಅಲ್ಲ ಯಾರು ನೋಡಂತ ಅಂತ ತಿಳ್ಕೊಂಡು ಆ ವಸ್ತುವನ್ನು ಕದಿಬಾರ್ದು. ಜೀವನ ಪರ್ಯಂತರ ಮಗು ಕದ್ದು ಜೀವನ ಕಳ್ತನ ಜೀವನವನ್ನು ಮಾಡ್ತಕ್ಕಂಥದ್ದಾಗುತ್ತೆ.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಅಕ್ಕರೆಯ ಈ ಮನೆ ಮಗಳು ಚಿರಕಾಲ ಇರಬೇಕು, ಈ ಕಣ್ಣ ರೆಪ್ಪೆಯ ಒಳಗೆ ಬೆಳಕಾಗಿ ನಗಬೇಕು. ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ಈ ತಂದೆಗೆ ತಾತನ ಪದವಿಯ ನೀಡಲಿಯೋ.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಆ ಕೈ ಬಳೆ ಹಸಿರಂತೆ ನೀ ಕಿಲಕಿಲ ನಗುತ್ತಿರುವೆ, ನಮ್ಮ ಕರುಳಿನ ಕೋರಿಕೆಯ ನಿನ್ನ ಒಡಲಲ್ಲಿ ಹೊತ್ತಿರುವೆ.
ಕೃಷ್ಣವೇಣಿ ಎಜುಕೇಶನ್ ಟ್ರಸ್ಟ್ ಹಾಗೂ ಕೃಷ್ಣವೇಣಿ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ವತಿಯಿಂದ ಬಹಳ ಅದ್ಭುತವಾದ ಕಾರ್ಯಕ್ರಮ. ಮಾಲಾ ನಾಗರಾಜ್ ಅವರಿಗೆ ಈ ಒಂದು ಹೇಗೆ ಬಂತ ಕಲ್ಪನೆ ಗೊತ್ತಿಲ್ಲ. ಸೀಮಂತ ಕಾರ್ಯಕ್ರಮ ನಾಲ್ಕು ಗೋಡೆಗಳ ಮಧ್ಯೆ ಮನೆಯಲ್ಲಿ ಮಾಡೋಕ್ಕಿಂತಲೂ ಜಾಸ್ತಿಯಾಗಿ ಆಗಲೇ ಗುರುಗಳು ಹೇಳ್ತಾ ಇದ್ರು ಲಕ್ಷಗಟ್ಟಲೆ ಕಾರ್ಯಕ್ರಮ ಖರ್ಚಾಗುತ್ತೆ ಅಂತ. ಆ ಲಕ್ಷಗಟ್ಟಲೆ ಅನ್ನೋಕ್ಕಿಂತ ಆ ಶ್ರೀಮಂತಿಕೆ, ಸೀಮಂತ ಅಥವಾ ಶ್ರೀಮಂತಿಕೆ ಅನ್ನೋದೇನಿದೆಯಲ್ಲ, ಅದು ಇಡೀ ತನ್ನ ಜೀವನಕ್ಕೆ ಬಹಳ ಈ 9 ತಿಂಗಳು ಒಂದು ತಾಯಿಗೆ ಆ ಎಷ್ಟು ಮಟ್ಟಿಗೆ ನೋವು, ಖುಷಿ ಎಲ್ಲದೂ ಕೂಡ ಇರುತ್ತೆ. ಈ ನಿಟ್ಟಿನಲ್ಲಿ ಇಡೀ ಜೀವನ ರೂಪಿಸುವಂತಹ ಒಂದು ವ್ಯಕ್ತಿತ್ವ ಈ ಒಂದು ಸೀಮಂತ ಕಾರ್ಯಕ್ರಮದಲ್ಲಿ ಆಗತ್ತೆ ಅಂದ್ರೆ ಖಂಡಿತ ಅತಿಶಯೋಕ್ತಿ ಅಲ್ಲ. ಅಂತ ಒಂದು ಬಹಳ ಒಳ್ಳೆಯ ಕಾರ್ಯಕ್ರಮವನ್ನ ಮಾಲಾ ನಾಗರಾಜ್ ಅವರ ನೇತೃತ್ವದಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ ನಡೀತಾ ಇದೆ. ಈ ಎಲ್ಲ ಸುಮಾರು 35 ತಾಯಂದ್ರಿಗೆ, ಮಹಾ ತಾಯಂದ್ರಿಗೆ ದೇವರು ಭಗವಂತ ಎಲ್ಲದೂ ಕೂಡ ಕೊಟ್ಟು ಅವರಿಗೆ ಸುಖವಾಗಿ, ಮುಖ್ಯವಾಗಿ ಅವರಿಗೆ ನಾರ್ಮಲ್ ಹೆರಿಗೆ ಆಗಲಿ ಎಲ್ರಿಗೂ.
ಅವರು ಇದಾರೆ ಅನ್ಕಂಡೆ ನಾನು ಹೆಣ್ಮಕ್ಳಿಗೆ ಏನೋ ಒಂದು ಪ್ರತಿ ವರ್ಷನೂ ಏನೋ ಒಂದು ಮಾಡ್ಬೇಕು, ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಒಂದೊಂದೊಂದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಒಂದು ಬ್ಯೂಟಿಷಿಯನ್ ಕೋರ್ಸ್ ಆಗಿರ್ಬೋದು, ಫ್ರೀ ಕೋರ್ಸ್ ಮಾಡಿದ್ವಿ, ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡಿದ್ವಿ, ಹಳ್ಳಿಗಳಲ್ಲಿ ಮಾಡಿದ್ವಿ, ಆಮೇಲೆ ಕಾಂಪಿಟೇಷನ್ ಮಾಡಿದ್ವಿ, ವುಮನ್ಸ್ ಡೇ ದಿನ ಹೆಣ್ಮಕ್ಳಿಗೆ ಕಾರ್ಯಕ್ರಮಗಳನ್ನ ಇಟ್ಟಿದ್ವಿ, ಅವರಿಗೆಲ್ಲ ಏನೋ ಒಂದು ಕೊಡೋದು, ಇದಂಥವ್ರಿಗೆಲ್ಲ ಮಾಡ್ತಾರೆ. ಆದ್ರೆ ಸೀಮಂತ ಕಾರ್ಯನ ಅದು ಪುಣ್ಯದ ಕಾರ್ಯಕ್ರಮ ಮತ್ತೆ ದೇವ್ರ ಕಾರ್ಯಕ್ರಮ ಅಂತ ನಾನು ಅನ್ಕೊಂಡಿದ್ದೀನಿ. ಹೋದ್ ಸಲ ರಿಮೈಂಡ್ ರೂಮು, ರಾಮನಗರದಲ್ಲಿ ರಿಮೈಂಡ್ ರೂಮ್ ಇದೆ, ಅಲ್ಲೂ 125 ಜನ ಹೆಣ್ಮಕ್ಳಿದ್ರು. ಅವರಿಗೂ ಸಮೇತ ಹೋಗಿ ಅವರಿಗೆ ಕಂಡು ಅವ್ರಿಗೆ ಅವಶ್ಯಕತೆ ಏನಿದೆ, ಅವರಿಗೆ ನೈಟಿನೋ ಅವರಿಗೆ ಏನೋ ದಿನನಿತ್ಯ ಇದು ವ್ಯವಸ್ಥೆ ಏನ್ ಬೇಕಿತ್ತು ಅದನ್ನೆಲ್ಲ ಮಾಡ್ಬಿಟ್ಟು ನಾವು ಹೋದ ವರ್ಷ ಊಟ ಮಾಡ್ಕೊಂಡು ಅಲ್ಲಿಂದ ಬಂದಿದ್ವಿ. ಹೋದ್ ಸಲನೂ ತುಂಬಾ ಚೆನ್ನಾಗಾಗಿದೆ, ಮತ್ತೆ ಈ ಸಲ ಬಹಳ ಅದ್ಭುತವಾದ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.